ಅವನು ಮರ ಕಡಿಯೋ ಕೆಲಸನ ಅಲ್ಲಿಗೆ ಬಿಟ್ಟು ಆ ಶಬ್ದ ಬಂದಿದ್ದ ಕಡೆಗೆ ಓಡೋಗ್ತಾನಂತೆ. ಬಾಗಿಲು ತೆಗಿಯೇ ಶೇಷಮ್ಮ ಅಂತ ಜೋರಾಗಿ ಕಿರ್ಚ್ತಾನಂತೆ. ಹಾಗೆ ಹೇಳ್ತಾ ಇದ್ದಾಗೇನೆ ಗುಹೆ ಡೋರು ತಂತಾನೇ ಓಪನ್ ಆಗುತ್ತಂತೆ. ಈ ಮನೆಗೇನೋ ತೊಂದರೆ ಇರ್ಬೋದು ಅಂತ ಅಂದ್ಕೊಂಡು ಅದೇ ರೀತಿ ಬಣ್ಣ ತಗೊಂಡು ಆ ಸುತ್ತಮುತ್ತ ಇರೋ ಎಲ್ಲ ಮನೆಗಳ ಮೇಲೂ ಇಂಟು ಮಾರ್ಕ್ ಹಾಕ್ಬಿಡ್ತಾಳಂತೆ. ಟಿನ್ನನ್ನು ಬಡಿತಾಳೆ. ಬಡ್ದಾಗ ಒಳಗಡೆಯಿಂದ ಒಂದು ವಾಯ್ಸ್ ಬರುತ್ತೆ, ಏನು ನಾಯ್ಕರೇ, ನಾನು ಹೊರಗಡೆ ಬರ್ಬೋದಾ, ಅಟ್ಯಾಕ್ ಮಾಡೋಣ ಅಂತ ಕೇಳುತ್ತಂತೆ. ಬಹಳ ಹಿಂದೆ ಒಂದು ದೇಶದಲ್ಲಿ ಒಬ್ಬ ಬಟ್ಟೆ ವ್ಯಾಪಾರಿ ಇರ್ತಾನಂತೆ. ಆ ಬಟ್ಟೆ ವ್ಯಾಪಾರಿಗೆ ಇಬ್ಬರು ಗಂಡ್ಮಕ್ಳಿರ್ತಾರಂತೆ. ಒಬ್ಬನ ಹೆಸರು ಖಾಸಿಂ, ಇನ್ನೊಬ್ಬನ ಹೆಸರು ಅಲಿಬಾಬ. ಹೀಗಿರುವಾಗ ತಂದೆ ಒಂದಿನ ಸತ್ತೋಗ್ತಾನಂತೆ. ಅವನ ಬಟ್ಟೆ ವ್ಯಾಪಾರನೆಲ್ಲ ಖಾಸಿಮೇ ನೋಡ್ಕೋತೀನಿ ಅಂತ ತಾನೇ ತನ್ನ ಕೈಗೆ ತೊಗೊಂಡ್ಬಿಡ್ತಾನಂತೆ. ಅದರಲ್ಲಿ ಬರೋ ಲಾಭನೆಲ್ಲ ಸ್ವಲ್ಪ ಮಾತ್ರ ಅಲಿಬಾಬಂಗೆ ಕೊಟ್ಟು ಜಾಸ್ತಿ ಭಾಗನ ಅವನೇ ಇಟ್ಕೊಂಡು ತುಂಬ ಶ್ರೀಮಂತನಾಗಿ ಬೆಳೀತಾ ಇರ್ತಾನಂತೆ. ಅದು ಅಲ್ಲದೆ ಅವನೊಬ್ಬ ಶ್ರೀಮಂತ ಹೆಣ್ಣು ಮಗಳನ್ನ ಮದುವೆ ಮಾಡ್ಕೊತಾನಂತೆ. ಅಲಿಬಾಬನ್ಗೆ ಒಬ್ಬ ಬಡ ಹೆಣ್ಮಗಳನ್ನ ಮದುವೆ ಮಾಡಿಕೊಡ್ತಾನಂತೆ. ಅವನ್ನ ಸಪ್ರೇಟ್ ಬೇರೆ ಮನೆಯಲ್ಲಿ ಇಟ್ಬಿಡ್ತಾನಂತೆ. ಅವನು ಪಾಪ ತನ್ನ ಜೀವನ ನಡೆಸೋದಕ್ಕೋಸ್ಕರ ಕಾಡಿಗೆ ಹೋಗಿ ಮರ ಕಡ್ಕೊಂಡು ಬಂದು ಅದನ್ನು ಮಾರಿ ತನ್ನ ಜೀವನ ನಡೆಸ್ತಾ ಇರ್ತಾನಂತೆ. ಹೀಗೆ ಒಂದಿನ ಅಲಿಬಾಬ ಕಾಡಲ್ಲಿ ಮರಗಳನ್ನು ಕಡಿತಾ ಇರ್ತಾನಂತೆ. ಅವನಿಗೆ ಎಷ್ಟೊಂದು ಕುದುರೆಗಳು ಓಡ್ ಬರ್ತಾ ಇರೋಂಥ ಶಬ್ದ ಕೇಳಿಸುತ್ತಂತೆ. ಅವನು ಮರ ಕಡಿಯೋ ಕೆಲಸನ ಅಲ್ಲಿಗೆ ಬಿಟ್ಟು ಆ ಶಬ್ದ ಬಂದಿದ್ದ ಕಡೆಗೆ ಓಡೋಗ್ತಾನಂತೆ. ನೋಡಿದ್ರೆ ಎಷ್ಟೊಂದು ಕುದುರೆಗಳು, ಅದ್ರ ಮೇಲೆ ಎಷ್ಟೊಂದು ಜನ ಕಳ್ಳರು, ಮತ್ತು ಅವ್ರ ಕೈಯಲ್ಲಿ ಎಷ್ಟೊಂದು ಗೋಣಿ ಚೀಲಗಳಿರ್ತಾವಂತೆ. ಅವನು ಹಾಗೆ ನೋಡ್ತಾ ಇದ್ದಾಗ ಅವರೆಲ್ಲ ಇಳಿದು ಒಂದು ದೊಡ್ಡ ಗುಹೆ ಹತ್ರ ಹೋಗ್ತಾರಂತೆ. ಗುಹೆ ಹತ್ರ ಹೋಗ್ತಾರೆ. ಆವಾಗ ಅಲ್ಲೊಬ್ಬ ನಾಯಕ ಇರ್ತಾನೆ. ಆ ನಾಯಕ ಗುಹೆ ಬಾಗ್ಲತ್ರ ಹೋಗಿ ನಿಂತ್ಕೊಳ್ತಾನಂತೆ. ನಿಂತ್ಕೊಬಿಟ್ಟು ಬಾಗಿಲು ತೆಗಿಯೇ ಶೇಷಮ್ಮ ಅಂತ ಜೋರಾಗಿ ಕಿರ್ಚ್ತಾನಂತೆ. ಹಾಗೆ ಹೇಳ್ತಾ ಇದ್ದಾಗೇನೆ ಗುಹೆ ಡೋರು ತಂತಾನೇ ಓಪನ್ ಆಗುತ್ತಂತೆ. ಆವಾಗ ಎಲ್ಲ ಕಳ್ಳರು ಒಳಗಡೆ ಹೋಗ್ತಾರಂತೆ. ಒಳಗಡೆ ಹೋಗ್ಬಿಟ್ಟ ತಕ್ಷಣ ಡೋರು ತಂತಾನೇ ಮುಚ್ಕೊಬಿಡುತ್ತಂತೆ. ತುಂಬ ಹೊತ್ತು ನೋ ಹಾಗೇ ನೋಡ್ತಾನಂತೆ. ನೋಡ್ತಾ ಇರುವಾಗ ಮತ್ತೆ ಆ ಡೋರ್ ಓಪನ್ ಆಗುತ್ತಂತೆ. ಓಪನ್ ಆದಾಗ ಎಲ್ಲ ಕಳ್ಳರು ಹೊರಗೆ ಬರ್ತಾರಂತೆ. ಹೊರಗೆ ಬಂದಾಗ ಅವ್ನು ಕರೆಕ್ಟಾಗಿ ಕೌಂಟ್ ಮಾಡ್ಕೋತಾನಂತೆ ಎಷ್ಟು ಜನ ಇದ್ದಾರೆ ಅಂತ. ಕರೆಕ್ಟಾಗಿ ಕೌಂಟ್ ಮಾಡಿದಾಗ ನಲ್ವತ್ತು ಜನ ಇದ್ದಾರೆ ಅಂತ ಗೊತ್ತಾಗುತ್ತಂತೆ. ಅವರೆಲ್ಲರೂ ತಮ್ಮ ಕುದುರೆಗಳನ್ನು ಹತ್ತಾರಂತೆ, ಹತ್ತಿ ಹೊರಟೋಗ್ತಾರಂತೆ. ಆದರೆ ಹೋಗುವಾಗ ಅವ್ರ ಕೈಯಲ್ಲಿ ಅವ್ರು ಇಟ್ಕೊಂಡಿದ್ದಂಥ ಗೋಣಿ ಚೀಲಗಳು ಇರೋದಿಲ್ಲ. ಎಲ್ಲನೂ ತೊಗೊಂಡೋಗಿ ಒಳಗಡೆ ಇಟ್ಬಿಟ್ಟಿರ್ತಾರೆ ಗುಹೆ ಒಳಗೆ.
ಸರಿ, ಅವನೇನು ಮಾಡ್ತಾನೆ, ಅವರೆಲ್ಲರೂ ಹೋಗಿದ ತಕ್ಷಣ ಮೆತ್ತಗೆ ಗುಹೆ ಬಾಗ್ಲತ್ರ ಹೋಗ್ತಾನೆ. ಹೋಗ್ಬಿಟ್ಟು ಅವನು ಅದೇ ಡೈಲಾಗ್ ಹೇಳ್ತಾನಂತೆ, ಬಾಗಿಲು ತೆಗಿಯೇ ಶೇಷಮ್ಮ ಅಂತ. ಅವ್ನು ಹೇಳಿದ ತಕ್ಷಣ ಗುಹೆ ಬಾಗಿಲು ಮತ್ತೆ ಓಪನ್ ಆಗುತ್ತಂತೆ. ಅವನು ಮತ್ತೆ ಒಳಗಡೆ ಹೋಗ್ತಾನೆ, ಗುಹೆ ಬಾಗಿಲು ಮುಚ್ಕೊಬಿಡುತ್ತಂತೆ. ಅವನಲ್ಲಿ ನೋಡಿದ ತಕ್ಷಣ ತುಂಬ ಆಶ್ಚರ್ಯ ಆಗೋಗುತ್ತಂತೆ. ಅವನು ಇದುವರೆಗೂ ಯಾವತ್ತೂ ನೋಡದೇ ಇರುವಷ್ಟು ಚಿನ್ನ, ವಜ್ರ, ವೈಡೂರ್ಯಗಳೆಲ್ಲ ಅಲ್ಲಿ ತುಂಬಿರುತ್ತಂತೆ. ಅವನಿಗೆ ಅದನ್ನಲ್ಲಿ ಒಂದು ಸ್ವಲ್ಪ ತಗೊಂಡು ಹೋಗೋಣ ಅಂತ ಅನಿಸುತ್ತಂತೆ. ಅವನ ಹತ್ರ ಒಂದು ಚಿಕ್ಕ ಗೋಣಿ ಚೀಲ ಇರುತ್ತಂತೆ. ಆ ಚೀಲದಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ತುಂಬಿಸ್ಕೊಂಡು ಮತ್ತೆ ಬಾಗ್ಲತ್ರ ಬಂದು ಬಾಗಿಲು ತೆಗೆಯೇ ಶೇಷಮ್ಮ ಅಂತ ಹೇಳ್ತಾನಂತೆ. ಆಗ ಹೇಳಿದ ತಕ್ಷಣ ಬಾಗಿಲು ಓಪನ್ ಆಗುತ್ತಂತೆ. ಮತ್ತು ಅವನು ಅಲ್ಲಿಂದ ಮೆತ್ತಗೆ ಎಸ್ಕೇಪ್ ಆಗಿ ಮನೆಗೆ ವಾಪಸ್ ಬರ್ತಾನಂತೆ. ಅಲ್ಲಿ ಬಂದ್ಬಿಟ್ಟು ತನ್ನ ಹೆಂಡತಿಗೆ ಆ ವಜ್ರ ವೈಡೂರ್ಯಗಳನ್ನೆಲ್ಲ ಕೊಡ್ತಾನಂತೆ. ಅವಳು ಅದನ್ನು ನೋಡಿ ತುಂಬ ಸಂತೋಷ ಪಡ್ತಾಳಂತೆ. ಇದೆಲ್ಲ ನಿಮ್ಗೆ ಹೇಗೆ ಸಿಕ್ತು ಅಂತ ಕೇಳ್ತಾಳಂತೆ. ಆಗ ಅವನು ನಡೆದಿರೋ ವಿಚಾರನ ಹೇಳ್ತಾನಂತೆ. ಹೀಗೆ ಅವಳು ಆ ನಾಣ್ಯಗಳನ್ನೆಲ್ಲ ನೋಡ್ಬಿಟ್ಟು ಇದನ್ನು ನಾನು ಕೌಂಟ್ ಮಾಡ್ತೀನಿ ಅಂತ ಹೇಳ್ತಾಳಂತೆ. ಅವನು ಇಷ್ಟೊಂದು ನಾಣ್ಯಗಳನ್ನೆಲ್ಲ ಎಣಿಸ್ತಾ ಕೂತ್ರೆ ಅಷ್ಟರಲ್ಲಿ ಯಾರಾದರೂ ಮನೆಗೆ ಬಂದುಬಿಟ್ರೆ ಇದು ಗೊತ್ತಾಗ್ಬಿಡುತ್ತೆ ಎಲ್ರಿಗೂ, ಈ ವಿಚಾರ ನಾವು ಗುಟ್ಟಾಗಿಟ್ಕೋಬೇಕು, ಇದನ್ನು ನಾವು ಸದ್ಯಕ್ಕೆ ಕೌಂಟ್ ಮಾಡೋದು ಬೇಡ, ತೂಕ ಮಾಡಿಟ್ಕೊಳ್ಳೋಣ ಅಂತ ಹೇಳ್ತಾನಂತೆ. ಆದರೆ ತೂಕ ಮಾಡೋದಕ್ಕೆ ಅವ್ರ ಮನೇಲಿ ತಕ್ಕಡಿ ಕೂಡ ಇರಲ್ವಂತೆ. ಅದಕ್ಕೆ ಅವಳೇನು ಮಾಡ್ತಾಳೆ, ಪಕ್ಕದ ಮನೆಯಲ್ಲಿರೋ ಕಾಸಿಂ ಹೆಂಡತಿ ಹತ್ರ ಇಸ್ಕೊಂಬರ್ತೀನಿ ಅಂತ ಹೋಗ್ತಾಳಂತೆ. ಅವಳ ಹತ್ರ ಹೋಗ್ಬಿಟ್ಟು, ಅಕ್ಕ ನನಗೊಂದು ತಕ್ಕಡಿ ಬೇಕಾಗಿತ್ತು ಅಂತ ಕೇಳ್ತಾಳಂತೆ. ಅವಳು ತಕ್ಕಡಿ ನಿನಗೇನಕ್ಕೆ ಬೇಕು ಅಂತ ಕೇಳ್ತಾಳಂತೆ. ಆವಾಗ ಅಲಿಬಾಬನ ಹೆಂಡತಿ ಹೇಳ್ತಾಳಂತೆ, ಏನಿಲ್ಲ, ಸ್ವಲ್ಪ ದವಸ ಧಾನ್ಯ ಇದೆ, ಅದನ್ನು ಸ್ವಲ್ಪ ತೂಕ ಹಾಕಬೇಕಾಗಿತ್ತು ಅಷ್ಟೇ ಅಂತ ಹೇಳ್ತಾಳಂತೆ. ಆದರೆ ಅವಳು ತುಂಬ ಶಾರ್ಪ್ ಇರ್ತಾಳಂತೆ ಕಾಸಿಂ ಹೆಂಡತಿ. ಅವಳಿಗೆ ಗೊತ್ತಾಗುತ್ತಂತೆ ಇವಳೇನೋ ಸುಳ್ಳು ಹೇಳ್ತಾ ಇದ್ದಾಳೆ, ಇದನ್ನು ನಾನು ಕಂಡು ಹಿಡಿಬೇಕು ಅಂಥೇಳಿ ಆ ತಕ್ಕಡಿಗೆ ಒಂದಷ್ಟು ಮೇಣ ಹಚ್ಚಿ ಕೊಡ್ತಾಳಂತೆ. ಏನಾದರೂ ಇದ್ದರೆ ಆ ಮೇಣಕ್ಕೆ ಅಂಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ತಕ್ಕಡಿನ ಅವಳ ಕೈಗೆ ಕೊಟ್ಟು ಕಳಿಸ್ತಾಳಂತೆ. ಅವಳು ತಗೊಂಡು ಬಂದು ಮನೆಯಲ್ಲಿ ಅದನ್ನೆಲ್ಲ ಎಷ್ಟಿದೆ ಅಂತ ಅಳತೆ ಮಾಡಿ ಚಿನ್ನದ ನಾಣ್ಯಗಳನ್ನ ಎತ್ತಿಟ್ಕೋತಾಳಂತೆ. ಮತ್ತೆ ತಕ್ಕಡಿನ ವಾಪಸ್ ತಂದು ಕಾಸಿಂ ಹೆಂಡತಿಗೆ ಕೊಟ್ಬಿಡ್ತಾಳಂತೆ. ಆವಾಗ ಅವಳಿಗೆ ಅದರಲ್ಲಿ ಚಿನ್ನದ ನಾಣ್ಯ ಒಂದು ಅಂಟ್ಕೊಂಡಿರೋದು ಕಾಣಿಸುತ್ತಂತೆ. ಅವಳು ಅದನ್ನು ಹೋಗ್ಬಿಟ್ಟು ಕಾಸಿಮಿಗೆ ಹೇಳ್ತಾಳಂತೆ, ನೋಡಿ ನಿಮ್ಮ ತಮ್ಮನ ಹತ್ರ ಇಷ್ಟೊಂದು ನಗನಾಣ್ಯ ಎಲ್ಲ ಬಂದಿದೆ, ಅದು ತೂಕ ಮಾಡುವಷ್ಟು ತಕ್ಕಡಿಯಲ್ಲಿ ಹೇಗೆ ಬಂತು ಅಂತ ಕೇಳ್ಕೊಂಬನ್ನಿ ಹೋಗಿ ಅಂತ ಹಿಂಸೆ ಮಾಡಿ ಕಳಿಸ್ತಾಳಂತೆ. ನಿನಗೆ ಇವಾಗ ಎಷ್ಟೊಂದು ಸಂಪತ್ತು ನಾಣ್ಯಗಳೆಲ್ಲ ಸಿಕ್ಕಿದೆ ಅಂತ ನನಗೆ ಗೊತ್ತಾಯಿತು, ಹೇಗೆ ಅಂತ ನನಗೆ ನಿಜ ಹೇಳು ಅಂತ ಕೇಳ್ತಾನಂತೆ. ಆವಾಗ ಪಾಪ ಅಲಿಬಾಬಾ ಅಣ್ಣನ ಹತ್ರ ಮುಚ್ಚಿಡಬಾರ್ದು ಅಂಥೇಳಿ ಇರೋ ಸತ್ಯನೆಲ್ಲ ಹೇಳ್ಬಿಡ್ತಾನಂತೆ.
ಸರಿ, ಇದನ್ನು ಕೇಳಿದ ಕಾಸಿಂಗೆ ತಾನೂ ಕೂಡ ಇನ್ನಷ್ಟು ಶ್ರೀಮಂತ ಆಗಬೇಕು ಅಂತ ಅತಿ ಆಸೆ ಹುಟ್ಟುತ್ತಂತೆ. ಅವನು ಮಾರನೇ ದಿನಾನೇ ನಾಲ್ಕು ಕತ್ತೆಗಳನ್ನು ಎತ್ಕೊಂಡು ಅದ್ರ ಮೇಲೆ ದೊಡ್ಡ ದೊಡ್ಡ ಗೋಣಿ ಚೀಲಗಳನ್ನು ಹಾಕ್ಕೊಂಡು ಆ ಗುಹೆ ಇರೋ ಸ್ಥಳಕ್ಕೆ ಹೋಗ್ತಾನಂತೆ. ಹೋಗ್ಬಿಟ್ಟು ಮತ್ತೆ ಆ ಸ್ಥಳದಲ್ಲಿ ನಿಂತ್ಕೊಂಡು ಬಾಗಿಲು ತೆಗಿಯೇ ಶೇಷಮ್ಮ ಅಂತ ಕಿರುಚ್ತಾನಂತೆ. ಹಾಗೆ ಹೇಳ್ತಾ ಇದ್ದಾಗೇನೆ ಗುಹೆ ಬಾಗಿಲು ಓಪನ್ ಆಗುತ್ತಂತೆ. ಒಳಗಡೆ ಹೋದರೆ ಎಷ್ಟೊಂದು ವಜ್ರ ವೈಡೂರ್ಯಗಳು, ಚಿನ್ನದ ನಾಣ್ಯಗಳೆಲ್ಲ ಬಿದ್ದಿರುತ್ತಂತೆ. ಅವನು ಅದನ್ನು ನೋಡಿ ಆ ರಾಶಿ ರಾಶಿ ಚಿನ್ನದಲ್ಲಿ ಯಾವುದನ್ನು ಎತ್ಕೋಬೇಕು ಅಂತಾನೆ ಗೊತ್ತಾಗಲ್ವಂತೆ. ಅವನು ತನ್ನ ನಾಲ್ಕು ಮೂಟೆಗಳು ತುಂಬ ಅದನ್ನೆಲ್ಲ ತುಂಬಿಸ್ಕೊಳ್ತಾನಂತೆ. ಅದನ್ನು ತುಂಬಿಸ್ಕೊಂಡು ಇನ್ನೇನು ಕೊನೆ ಮೂಟೆ ತುಂಬ್ತಾ ಇರುವಾಗ ಅವನಿಗೆ ಕುದುರೆಗಳ ಶಬ್ದ ಕೇಳಿಸುತ್ತಂತೆ. ಆಗ ಅವನಿಗೆ ಗೊತ್ತಾಗುತ್ತಂತೆ, ಅಯ್ಯೋ ಕಳ್ಳರು ಇನ್ನೇನು ಬರ್ತಾ ಇದ್ದಾರೆ, ನಾನು ಹೊರಗಡೆ ಹೋಗಬೇಕು ಅಂಥೇಳಿ ಆ ಮೂಟೆಗಳನ್ನು ಎಳೆಯಲಾರ್ದಿರ ಎಳ್ಕೊಂಡು ಬಾಗ್ಲತ್ರ ಹೋಗ್ತಾನಂತೆ. ಹೋಗ್ಬಿಟ್ಟು ಬಾಗಿಲು ತೆಗಿ ಬಾಗಿಲು ತೆಗಿ ಅಂತಾನಂತೆ. ಅವನಿಗೆ ಆ ಶೇಷಮ್ಮ ಅನ್ನೋ ಹೆಸರೇ ಮರ್ತೋಗುತ್ತಂತೆ. ಬಾಗಿಲು ತೆಗಿ ಬಾಗಿಲು ತೆಗಿ ಅಂತ ಅವ್ನು ಎಷ್ಟು ಸಲ ಹೇಳಿದ್ರೂ ಅದು ಬಾಗಿಲು ಓಪನ್ನೇ ಆಗಲ್ವಂತೆ. ಆಗ ಕಳ್ಳರು ಇನ್ನೇನು ಬಾಗ್ಲತ್ರ ಬಂದೇ ಬಿಡ್ತಾರಂತೆ. ಅವ್ರು ಆ ಕಡೆಯಿಂದ ಬಾಗಿಲು ತೆಗಿ ಶೇಷಮ್ಮ ಅಂದ್ಕೊಂಡು ಒಳಗಡೆ ಬಂದ್ಬಿಡ್ತಾರಂತೆ. ತಮ್ಮ ಸ್ಥಳದಲ್ಲಿ ಬೇರೆ ಯಾರೋ ಒಬ್ಬ ವ್ಯಕ್ತಿ ಇರೋದನ್ನು ನೋಡಿ ಕಳ್ಳರಿಗೆ ತುಂಬ ಕೋಪ ಬರುತ್ತಂತೆ. ನಮ್ಮ ರಹಸ್ಯ ಎಲ್ಲ ಎಲ್ಲಿ ಲೀಕ್ ಆಗಿಬಿಡುತ್ತೋ ಅಂತ ಹೇಳಿ ಅವನ್ನ ಅಲ್ಲೇ ಕೊಚ್ಚಿ ಸಾಯಿಸ್ಬಿಡ್ತಾರಂತೆ. ಅವನ್ನ ಕೊಲೆ ಮಾಡಿಬಿಟ್ಟು ಮತ್ತೆ ಕಳ್ಳರೆಲ್ಲ ಹೊರಟೋಗ್ತಾರಂತೆ. ಮಾರನೇ ದಿನ ಎಷ್ಟೊತ್ತಾದ್ರೂ ಕಾಸಿಂ ಮನೆಗೆ ಬರದೇ ಇರೋದ್ರಿಂದ ಹೆಂಡ್ತಿಗೆ ತುಂಬ ಆತಂಕ ಆಗುತ್ತಂತೆ. ಅವಳು ಓಡ್ ಬಂದು ಅಲಿಬಾಬನ ಹತ್ರ ಬೇಡ್ಕೋತಾಳಂತೆ, ನನ್ನ ಗಂಡ ಹೀಗೆ ನಗನಾಣ್ಯ ತರ್ತೀನಿ ಅಂತ ನೀನು ಹೇಳಿದ ಗುಹೆ ಹತ್ರ ಹೋಗಿದ್ದಾನೆ, ಅವನ್ನ ದಯವಿಟ್ಟು ಕಾಪಾಡು ಅಂತ ಕೇಳ್ಕೊತಾಳಂತೆ. ಅಲಿಬಾಬಂಗೆ ತುಂಬ ಭಯ ಆಗುತ್ತಂತೆ. ಅಯ್ಯೋ ಒಬ್ಬಂಟಿಯಾಗಿ ಅವ್ನು ಯಾಕೆ ಅಲ್ಲಿಗೆ ಹೋದ ಅಂತ ಹೆದರ್ಕೊಂಡು ಅವನ್ನ ಹುಡ್ಕೊಂಡು ಹೊರಗ್ತಾನಂತೆ. ಆ ಗುಹೆ ಹತ್ರ ನಿಂತ್ಕೊಂಡು ಬಾಗಿಲು ತೆಗಿ ಶೇಷಮ್ಮ ಅಂತ ಹೇಳ್ತಾನಂತೆ. ಆವಾಗ ಮತ್ತೆ ಬಾಗಿಲು ಓಪನ್ ಆಗುತ್ತಂತೆ. ಓಪನ್ ಆದಾಗ ಅವನಿಗೊಂದು ದುರಂತ ಕಾಣುತ್ತಂತೆ. ಅಣ್ಣನ್ನ ಅವರೆಲ್ಲರೂ ಕೊಂದ್ಬಿಟ್ಟು ಹೋಗ್ಬಿಟ್ಟಿರ್ತಾರಂತೆ. ಅವನು ಬಹಳ ದುಃಖದಿಂದ ಮನೆಗೆ ವಾಪಸ್ ಬರ್ತಾನಂತೆ. ಹೀಗೆ ಅಣ್ಣನ ಹೆಣನ ಕತ್ತೆ ಮೇಲೆ ಹೊರಿಸ್ಕೊಂಡು ಅಲಿಬಾಬಾ ಮನೆಗೆ ಬರ್ತಾನಂತೆ. ಹೆಣನ ಮನೆಯಲ್ಲಿ ಮಲಗಿಸ್ತಾನಂತೆ. ಆ ಸಮಯದಲ್ಲಿ ಎಲ್ಲರೂ ತುಂಬ ದುಃಖ ಪಡ್ತಾರಂತೆ. ಅವ್ರ ಮನೆಯಲ್ಲಿ ಒಬ್ಬ ಕೆಲಸದವಳಿರ್ತಾಳಂತೆ. ಅವಳ ಹೆಸರು ಮಾರ್ಗಿಯಾನ ಅಂತ. ಅವಳು ತುಂಬ ಬುದ್ಧಿವಂತೆ ಆಗಿರ್ತಾಳಂತೆ. ಆಗ ಅವಳು ಹೇಳ್ತಾಳಂತೆ, ಈ ರೀತಿ ಇದ್ದಕ್ಕಿದ್ದಾಗೆ ಸತ್ತೋದ ಅಂತ ಗೊತ್ತಾದರೆ ಊರಿನವ್ರಿಗೆಲ್ರಿಗೂ ಈ ರಹಸ್ಯ ಬಯಲಾಗೋಗುತ್ತೆ, ನಾವಿದನ್ನು ಹೇಗಾದರೂ ಮಾಡಿ ಮುಚ್ಚಿಡಬೇಕು ಅಂಥೇಳಿ ಒಂದು ಐಡಿಯಾ ಹೇಳ್ತಾಳಂತೆ. ಏನಂದರೆ, ಈಗ ಪೇಟೆಗೆ ಹೋಗಿ ವೈದ್ಯರ ಹತ್ರ ಮಾತ್ರೆಗಳನ್ನೆಲ್ಲ ತಗೊಂಡು ಬರೋದು, ಅವನಿಗೆ ಹುಷಾರಿಲ್ಲ ಅಂತ ಹೇಳಿ. ನೆಕ್ಸ್ಟು ಮಾರನೇ ದಿನ ಅವನು ಹುಷಾರಿಲ್ಲದೆ ಸತ್ತ ಅಂತ ಸುದ್ದಿ ಹಬ್ಬಿಸ್ಬೋದು ಅಂತ ಹೇಳ್ತಾಳಂತೆ. ಎಲ್ರಿಗೂ ಆ ಐಡಿಯಾ ಸರಿ ಅನಿಸುತ್ತಂತೆ. ಎಲ್ಲರೂ ಹಾಗೆ ಮಾಡ್ತಾರಂತೆ. ಆದರೆ ಕಾಸಿಂ ಹೆಂಡತಿ ಮಾತ್ರ ಹಾಸಿಗೆ ಹಿಡ್ದವಳು ಹೇಳೋದೇ ಇಲ್ವಂತೆ. ಅವಳು ತುಂಬ ಹುಷಾರಿಲ್ಲದೆ ಮಲಗಿರ್ತಾಳಂತೆ. ಹೀಗೆ ತುಂಬ ದಿನ ಆದಮೇಲೆ ಆಕೆ ಸತ್ತೋಗ್ತಾಳಂತೆ. ಆಕೆ ಸತ್ತೋದಾಗ ಮಾರ್ಗಿಯಾನಾಗೆ ಇವಾಗ ಕೆಲಸ ಇಲ್ಲದೆ ಆಗುತ್ತಂತೆ. ಆಗ ಅವಳು ಅಲಿಬಾಬನ ಹತ್ರ ನಿಮ್ಮ ಮನೇಲಿ ಕೆಲಸ ಮಾಡಬೇಕು ನಾನು ಅಂತ ಕೇಳ್ತಾಳಂತೆ. ಅಲಿಬಾಬಾ ಗೊತ್ತಿರುತ್ತಂತೆ ಆಕೆ ತುಂಬ ಬುದ್ಧಿವಂತೆ ಅಂತ. ಹಾಗಾಗಿ ಅವಳನ್ನ ಮನೆ ಕರ್ಕೊಂಡು ಹೋಗ್ತಾನಂತೆ. ಹೀಗೆ ಇರಬೇಕಾದ್ರೆ ಆ ಕಳ್ಳರಿಗೆ ಗೊತ್ತಾಗುತ್ತಂತೆ, ನಮ್ಮ ರಹಸ್ಯ ಹೇಗಾದರೂ ಬಯಲಾಗೇ ಆಗಿರುತ್ತೆ, ಏಕೆಂದರೆ ಇಲ್ಲಿದ್ದಿದ್ದು ಹೆಣ ಈಗ ಮಾಯವಾಗಿದೆ ಅಂತ. ಆ ಕಳ್ಳರು ಯಾರು ಆ ಹೆಣನ ಅಲ್ಲಿಂದ ತಗೊಂಡು ಹೋಗಿದ್ದು ಅಂಥೇಳಿ ಹುಡ್ಕಕ್ಕೆ ಶುರು ಮಾಡ್ತಾರಂತೆ. ಹುಡುಕ್ತಾ ಹುಡುಕ್ತಾ ಹಾಗೆ ಆ ಪೇಟೆಗೆ ಬರ್ತಾರಂತೆ. ಅಲ್ಲಿ ಔಷಧಿ ಕೊಟ್ಟಿರ್ತಾನಲ್ಲ ವೈದ್ಯ, ಅವನ್ನ ಒಬ್ಬ ಕಳ್ಳ ಮೀಟ್ ಮಾಡಿ ಕೇಳ್ತಾನಂತೆ, ಈ ಊರಲ್ಲಿ ರೀಸೆಂಟಾಗಿ ಯಾರಾದರೂ ಸತ್ತೋಗಿದ್ದಾರಾ ಅಂತ ಕೇಳ್ತಾನಂತೆ. ಆವಾಗ ವೈದ್ಯ ಹೇಳ್ತಾನಂತೆ, ಇಲ್ಲಿ ಕಾಸಿಮ್ ಅನ್ನೋ ಒಬ್ಬ ವ್ಯಕ್ತಿ ಹುಷಾರಿಲ್ಲದೆ ಸತ್ತೋದ, ಅವನಿಗೆ ನಾನೇ ಮಾತ್ರೆಗಳು ಕೊಟ್ಟಿದ್ದೆ ಅಂತ ಹೇಳ್ತಾನಂತೆ. ಅವನ ಮನೆ ಎಲ್ಲಿದೆ ತೋರಿಸಿ ನನಗೆ ಅಂತ ಕೇಳ್ತಾನಂತೆ. ಆ ಮನೆಗೆ ಏನ್ರಪ್ಪ ಹೋಗ್ತೀರಾ, ಖಾಲಿ ಬಿದ್ದಿದೆ ಇವಾಗ, ಅವನ ಹೆಂಡ್ತಿನೂ ಸತ್ತೋದ್ಲು, ಆದರೆ ಅವನ ತಮ್ಮ ಒಬ್ಬ ಇದ್ದಾನೆ ಅಲಿಬಾಬಾ ಅಂತ, ಪಕ್ಕದ ಮನೇನೆ ಅಂತ ಹೇಳ್ತಾನಂತೆ. ಆ ಕಳ್ಳಂಗೆ ಆವಾಗ ಡೌಟ್ ಬರುತ್ತಂತೆ, ಓ ಅಲಿಬಾಬಾನೇ ಹಾಗಾದರೆ ಆ ಹೆಣ ತೊಗೊಂಬಂದಿರೋದು, ಈ ರೀತಿ ಸುಳ್ಳು ಹಬ್ಬಿಸಿದಾನೆ ಅಂತ ಕಳ್ಳಂಗೆ ಆಗಲೇ ಗೊತ್ತಾಗೋಗುತ್ತಂತೆ. ಅವನು ಅಲಿಬಾಬನ ಮನೆ ಮೇಲೆ ಇಂಟು ಮಾರ್ಕ್ ಹಾಕ್ಬಿಟ್ಟು ಬರ್ತಾನಂತೆ. ನೆಕ್ಸ್ಟ್ ಆ ಮನೇನ ಕಂಡು ಹಿಡಿಬೇಕು, ಆ ಮನೆಯವರನ್ನೆಲ್ಲ ಕೊಂದು ಬಿಡಬೇಕು, ಇಲ್ಲಾಂದರೆ ನಮ್ಮ ರಹಸ್ಯ ಲೀಕ್ ಆಗುತ್ತೆ ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾನಂತೆ. ಇದೇ ವಿಷಯನ ಹೋಗಿ ಆ ಕಳ್ಳರ ಗುಂಪಿನ ನಾಯಕನಿಗೆ ಹೇಳ್ತಾನಂತೆ. ಆ ನಾಯಕ ಸರಿ ಆಯಿತು, ಅವನ್ನ ನಾವಿವತ್ತು ಕೊಲ್ಲೋಣ ಅಂಥೇಳಿ ಡಿಸೈಡ್ ಮಾಡ್ಕೋತಾರಂತೆ. ಇವ್ರು ಈ ಕಡೆ ಈ ರೀತಿ ಡಿಸೈಡ್ ಮಾಡ್ತಾ ಇರೋವಾಗ ಮಾರ್ಗಿಯಾನ ಮನೆಗೆ ವಾಪಸ್ ಬರ್ತಾಳಂತೆ. ಅವಳು ಹೊರಗಡೆ ಎಲ್ಲೋ ತರಕಾರಿ ತರಕ್ಕೆ ಹೋಗಿದ್ದೋಳು ಮನೆಗೆ ವಾಪಸ್ ಬಂದು ನೋಡಿದಾಗ ಮನೆ ಮೇಲೆ ಇಂಟು ಮಾರ್ಕ್ ಇರುತ್ತಂತೆ. ಯಾಕಿದು ಯಾವ ಮನೆ ಮೇಲೂ ಇಂಟು ಮಾರ್ಕ್ ಇಲ್ಲ, ನಮ್ಮನೆ ಮನೆ ಮೇಲೆ ಮಾತ್ರ ಯಾಕಿದೆ, ಈ ಮನೆಗೇನೋ ತೊಂದರೆ ಇರ್ಬೋದು ಅಂತ ಅಂದ್ಕೊಂಡು ಅದೇ ರೀತಿ ಬಣ್ಣ ತಗೊಂಡು ಆ ಸುತ್ತಮುತ್ತ ಇರೋ ಎಲ್ಲ ಮನೆಗಳ ಮೇಲೂ ಇಂಟು ಮಾರ್ಕ್ ಹಾಕ್ಬಿಡ್ತಾಳಂತೆ. ಆ ದಿನ ರಾತ್ರಿ ಕಳ್ಳರೆಲ್ಲರೂ ಮೊದಲೇ ಪ್ಲ್ಯಾನ್ ಮಾಡಿದ ಹಾಗೆ ಆ ಇಂಟು ಮಾರ್ಕ್ ಹಾಕಿರೋ ಮನೆ ಎಲ್ಲಿದೆ ಅಂತ ಹುಡುಕೊಂಡು ಅದೇ ಏರಿಯಾಗೆ ಬರ್ತಾರಂತೆ. ಆದರೆ ನೋಡಿದ್ರೆ ಎಲ್ಲ ಮನೆ ಮೇಲೂ ಇಂಟು ಮಾರ್ಕ್ಗಳೇ ಕಾಣಿಸ್ತಾ ಇದೆ. ಅವ್ರು ಹಾಕಿರೋ ಮನೆ ಯಾವುದು ಅಂತಲೇ ಗೊತ್ತಾಗ್ತಾ ಇರಲ್ವಂತೆ. ಸರಿ, ಎಲ್ಲ ಕಳ್ಳರು, ಅದರಲ್ಲೂ ರಾತ್ರಿ ಬೇರೆ ಆಗಿದೆ ಅಲ್ಲ, ಸರಿ ನಾಳೆ ನೋಡ್ಕೊಳ್ಳೋಣ ಅಂಥೇಳಿ ವಾಪಸ್ ಹೊರಟೋಗ್ತಾರಂತೆ ತಮ್ಮ ಗುಹೆಗೆ. ಮಾರನೇ ದಿನ ಖುದ್ದು ಕಳ್ಳರ ನಾಯಕನೇ ಬರ್ತಾನಂತೆ. ಇದರಲ್ಲಿ ಅಲಿಬಾಬನ ಮನೆ ಯಾವುದು ಅಂತ ಸುತ್ತಮುತ್ತ ವಿಚಾರಿಸಿ ಆ ಮನೆ ಎದುರುಗಡೆ ಹೋಗಿ ನಿಂತ್ಕೊಂಡು ಕಂಪ್ಲೀಟಾಗಿ ಅಬ್ಸರ್ವ್ ಮಾಡ್ತಾನಂತೆ. ಮನೆ ಬಾಗಿಲು, ಕಿಟಕಿ ಯಾವ ದಿಕ್ಕಿಗಿದೆ, ಏನು ಎತ್ತ ಎಲ್ಲ ನೋಡ್ಕೋತಾನಂತೆ. ಅದನ್ನೇ ಚೆನ್ನಾಗಿ ನೆನ್ಪಿಟ್ಕೊಂಡು ವಾಪಸ್ ಹೋಗ್ತಾನೆ. ಹೋಗ್ಬಿಟ್ಟು ನಾನು ನಲವತ್ತು ಕತ್ತೆಗಳನ್ನು ತರಿಸ್ಕೋತಾನೆ, ಮತ್ತು ನಲವತ್ತು ಎಣ್ಣೆ ಕ್ಯಾನ್ಗಳು, ಟಿನ್ಗಳನ್ನ ತರಿಸ್ಕೋತಾನಂತೆ. ಅದರಲ್ಲಿ ಒಂದು ಟಿನ್ನಲ್ಲಿ ಕಂಪ್ಲೀಟಾಗಿ ಎಣ್ಣೆನ ತುಂಬಿಸ್ತಾನಂತೆ. ಬೇರೆ ಮೂವತ್ತೊಂಬತ್ತರಲ್ಲಿ ತನ್ನ ಮೂವತ್ತೊಂಬತ್ತು ಕಳ್ಳರನ್ನ ಅವಸ್ಕೊಂಡು ಕುತ್ಕೊಳ್ಳೋದಕ್ಕೆ ಹೇಳ್ತಾನಂತೆ. ಎಲ್ಲ ಟ್ಯಾಂಕ್ಗಳನ್ನು ಮುಚ್ಚಿ ನೆಕ್ಸ್ಟು ಅವತ್ತಿನ ದಿನ ರಾತ್ರಿ ಅಲಿಬಾಬನ ಮನೆ ಮುಂದೆ ಹೋಗ್ತಾನಂತೆ. ಬಾಗಿಲು ಬಡಿತಾನೆ. ಆವಾಗ ಅಲಿಬಾಬಾ ಹೊರಗಡೆ ಬರ್ತಾನಂತೆ. ಯಾರು ನೀವು ಅಂತ ಕೇಳಿದಾಗ ಕಳ್ಳ ಹೇಳ್ತಾನಂತೆ, ನಾನೊಬ್ಬ ಎಣ್ಣೆ ವ್ಯಾಪಾರಿ, ನಲ್ವತ್ತು ಟಿನ್ಗಳಿದೆ ನನ್ನ ಹತ್ರ, ನಾನು ಪಕ್ಕದ ದೇಶಕ್ಕೆ ಹೋಗ್ತಾ ಇದ್ದೀನಿ, ಹೇಗಿದ್ರೂ ರಾತ್ರಿ ಆಗಿಬಿಟ್ಟಿದೆ ಅಲ್ಲ, ನಿಮ್ಮ ಮನೇಲಿ ಒಂದಿನ ಇದ್ದು ಹೋಗ್ಬೋದಾ ಅಂತ ಕೇಳ್ತಾನಂತೆ. ನಮ್ಮ ಅಲಿಬಾಬ ಪಾಪ ತುಂಬ ಒಳ್ಳೆಯವನು. ರಾತ್ರಿ ಆಗಿದೆ ಪಾಪ, ವ್ಯಾಪಾರಿ ಎಲ್ಲಿಗೆ ಹೋಗ್ತಾನೆ, ಸರಿ ಇವತ್ತೊಂದಿನ ಇಲ್ಲೇ ಉಳ್ಕೊಳ್ಳಿ ಅಂತ ಪರ್ಮಿಷನ್ ಕೊಡ್ತಾನಂತೆ. ಆದರೆ ನಮ್ಮ ಮಾರ್ಗಿಯಾನ ಇರ್ತಾಳಲ್ಲ, ಅವಳಿಗೆ ಗೊತ್ತಾಗುತ್ತೆ ಏನೋ ಕಳ್ಳನ ಥರ ಕಾಣ್ತಾನಲ್ಲ ಅಂಥೇಳಿ ಬರ್ತಾಳಂತೆ ಹತ್ರ. ಆವಾಗ ನಾನು ಈ ಟಿನ್ಗಳನ್ನು ಒಂದ್ಸಲ ನೋಡಬೇಕು ಅಂತ ಹೇಳ್ತಾಳಂತೆ. ಆವಾಗ ಅವನು ಅದಕ್ಕೇನಂತೆ ನೋಡಿ ಅಂತಂದ್ಬಿಟ್ಟು ಎಣ್ಣೆ ತುಂಬಿಟ್ಟಿರೋ ಟಿನ್ ಇರುತ್ತಲ್ಲ ಅದನ್ನು ಓಪನ್ ಮಾಡಿ ತೋರಿಸ್ಬಿಡ್ತಾನಂತೆ. ಆಗ ಅವಳು ಎಣ್ಣೆನೇ ತಾನೇ ಸರಿ ಅಂದ್ಬಿಟ್ಟು ಅವತ್ತಿರೋದಕ್ಕೆ ಒಪ್ಕೋತಾರಂತೆ ಮನೆಯವರೆಲ್ಲ. ಅವಳು ಅಡುಗೆನ ಬಡಿಸೋವಾಗ ಆ ಕಳ್ಳನ ಕೈಯಲ್ಲಿರೋ ಒಂದು ಉಂಗುರ ನೋಡ್ತಾಳಂತೆ. ಆ ಉಂಗುರ ನೋಡಿಬಿಟ್ಟು ಅವಳಿಗೆ ಇದೇ ಥರದ್ದು ಅಲಿಬಾಬಾ ಹತ್ರನೂ ಇದೆಯಲ್ಲ ಅಂತ ಅನ್ಸತ್ತಂತೆ. ಅವನ ಕಳ್ಳ ಏನು ಮಾಡಿರ್ತಾನೆ, ಅಣ್ಣನ್ನ ಕೊಂದಿರ್ತಾನಲ್ಲ ಗುಹೆಯಲ್ಲಿ, ಅದೇ ಉಂಗುರನ ತೆಗೆದು ಹಾಕ್ಕೊಂಡಿರ್ತಾನೆ. ಸೊ ಹಾಗಾಗಿ ಆ ಉಂಗುರ ಅವನ ಕೈಯಲ್ಲಿರುತ್ತೆ. ಅದನ್ನು ನೋಡಿದಾಗ ಮಾರ್ಗಿಯಾನಗೆ ಡೌಟ್ ಬರುತ್ತೆ. ಆ ಟಿನ್ಗಳ ಹತ್ರ ಅವಳು ಹೋಗ್ತಾಳೆ. ಹೋಗ್ಬಿಟ್ಟು ಒಂದು ಟಿನ್ನಿನ ಟಿನ್ನನ್ನು ಬಡಿತಾಳೆ. ಬಡಿದಾಗ ಒಳಗಡೆಯಿಂದ ಒಂದು ವಾಯ್ಸ್ ಬರುತ್ತೆ, ಏನು ನಾಯ್ಕರೇ, ನಾನು ಹೊರಗಡೆ ಬರ್ಬೋದಾ, ಅಟ್ಯಾಕ್ ಮಾಡೋಣ ಅಂತ ಕೇಳುತ್ತಂತೆ. ಆವಾಗವಳು, ಓ ಒಳಗಡೆ ಎಲ್ಲ ಕಳ್ಳರು ಔತ್ಕೊಂಡಿದ್ದಾರೆ, ಇವತ್ತು ಅಲಿಬಾಬನ್ನ ಕೊಲ್ಲೋದಕ್ಕೆ ಇವರೆಲ್ಲ ಸಂಚು ರೂಪಿಸಿದ್ದಾರೆ ಅಂತ ಅವಳಿಗೆ ಗೊತ್ತಾಗೋಗುತ್ತಂತೆ. ಅವಳು ತಕ್ಷಣ ಏನು ಮಾಡ್ತಾಳೆ, ಎಣ್ಣೆ ತುಂಬಿರೋ ಒಂದು ಟಿನ್ ಇರುತ್ತಲ್ಲ ಅದರಲ್ಲಿರೋ ಎಣ್ಣೆನ ಚೆನ್ನಾಗಿ ಕುದಿಸ್ತಾಳೆ. ಕುದಿಸ್ಬಿಟ್ಟು ಎಲ್ಲ ಟ್ಯಾಂಕ್ಗಳನ್ನು ಒಂದೊಂದೇ ಓಪನ್ ಮಾಡೋದು, ಆ ಎಣ್ಣೆ ತುಂಬಿಸೋದು, ಒಂದೊಂದೇ ಓಪನ್ ಮಾಡೋದು, ಎಣ್ಣೆ ತುಂಬಿಸೋದು, ಹಾಗೆ ಮಾಡ್ತಾಳಂತೆ. ಆ ಕುದಿಯೋ ಎಣ್ಣೆ ಬಿಸಿಗೆ ಒಳಗಡೆನೆ ಕಳ್ಳರು ಸತ್ತೋಗ್ತಾರಂತೆ. ಹೀಗೆ ಮಾಡಿ ಮಾಡಿ ಮೂವತ್ತೊಂಬತ್ತು ಕಳ್ಳರನ್ನು ಅಲ್ಲೇ ಸಾಯಿಸ್ಬಿಡ್ತಾಳಂತೆ. ಹೀಗೆ ಮಧ್ಯರಾತ್ರಿ ಆದಾಗ ಎಲ್ಲರೂ ಮಲಗಿರ್ತಾರಂತೆ. ಆ ಕಳ್ಳರ ನಾಯಕ ಎದ್ದು ಬಂದು ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡೋಣ ಅಂಥೇಳಿ ಒಂದು ಟಿನ್ನನ್ನು ಬಡಿತಾನಂತೆ. ಶಬ್ದನೇ ಇಲ್ಲ. ಇನ್ನೊಂದು ಟಿನ್ ಬಡಿತಾನಂತೆ, ಶಬ್ದನೇ ಇಲ್ಲ. ಎಲ್ಲ ಟಿನ್ಗಳನ್ನು ಓಪನ್ ಮಾಡಿ ನೋಡಿದಾಗ ಅವನಿಗೆ ತುಂಬ ಶಾಕ್ ಆಗೋಗುತ್ತಂತೆ. ಮಾರ್ಗಿಯಾನ ಎಲ್ಲರನ್ನೂ ಬಿಸಿ ಎಣ್ಣೆ ಹಾಕಿ ಕೊಂದ್ಬಿಟ್ಟಿರ್ತಾಳಂತೆ. ಅವನು ಓ ಇನ್ನು ಇನ್ನು ನಾನು ಇಲ್ಲೇ ಇದ್ದರೆ ನನ್ನನ್ನು ಇದೇ ರೀತಿ ಕೊಂದ್ಬಿಡ್ತಾಳೆ ಅಂತ ಹೆದರ್ಕೊಂಡು ಊರೇ ಬಿಟ್ಟು ಓಡಿ ಹೋಗ್ತಾನಂತೆ. ಇದರ ನಂತರ ನಾಳೆ ಬೆಳಿಗ್ಗೆ ಮಾರ್ಗಿಯಾನ ಎದ್ದು ಅಲಿಬಾಬನ್ಗೆ ನಿನ್ನೆ ರಾತ್ರಿ ನಡೆದಿದ್ದ ವಿಷಯ ಎಲ್ಲ ತಿಳಿಸ್ತಾಳಂತೆ. ಅವಾಗ ಅವನಿಗೆ ತುಂಬ ಸಂತೋಷ ಆಗುತ್ತಂತೆ. ನನ್ನ ಪ್ರಾಣನ ಉಳಿಸಿದ್ಯಾ ನೀನು, ಇನ್ಮೇಲೆ ನಮ್ಮನೇಲೇ ಶಾಶ್ವತವಾಗಿ ಕೆಲಸ ಮಾಡ್ಕೊಂಡು ನೀನು ಇರ್ಬೋದು, ನಮ್ಮ ಫ್ಯಾಮಿಲಿಯಲ್ಲೇ ನೀನೊಬ್ಳು ಅಂತ ಅವನು ಹೇಳ್ತಾನಂತೆ. ನೆಕ್ಸ್ಟು ಆ ಗುಹೆಯಲ್ಲಿರೋ ನಿಧಿ ಬಗ್ಗೆ ಅಲಿಬಾಬನ್ನ ಬಿಟ್ಟರೆ, ಅವನ ಫ್ಯಾಮಿಲಿನ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ ಅಲ್ವಾ. ಅವನೇನು ಮಾಡ್ತಾನೆ, ಕಳ್ಳ ಬಿಟ್ಟು ಹೋಗಿರುವಂಥ ನಲ್ವತ್ತು ಕತ್ತೆಗಳನ್ನು ಎತ್ಕೊಂಡು ನಲ್ವತ್ತು ಚೀಲಗಳನ್ನು ಎತ್ಕೊಂಡು ಗುಹೆ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು ಏನು ಹೇಳ್ತಾನೆ, ಬಾಗಲ್ ತೆಗಿಯೇ ಶೇಷಮ್ಮ ಅಂತ ಹೇಳ್ತಾನೆ. ಅವಾಗ ಗುಹೆ ಡೋರು ಓಪನ್ ಆಗುತ್ತೆ. ಅಲ್ಲಿರೋ ಚಿನ್ನ, ವಜ್ರ, ವೈಡೂರ್ಯ ಎಲ್ಲ ಅವನು ಕತ್ತೆಗಳ ಮೇಲೆ ತುಂಬಿಸ್ಕೊಂಡು ತನ್ನ ಮನೆಗೆ ತಗೊಂಡು ಬರ್ತಾನೆ.
ಹಾಗೆಯೇ ಊರಲ್ಲಿರೋ ಬಡ ಜನರಿಗೆಲ್ಲ ಸಹಾಯ ಮಾಡ್ತಾ ಅವನು ಒಂದೊಳ್ಳೆ ಮನೆ ಕಟ್ಕೊಂಡು ಸಂತೋಷವಾಗಿ ನೂರು ಕಾಲ ಬಾಳು ಬದುಕ್ತಾನಂತೆ. ಈ ಕತೆ ನೀತಿ ಏನಪ್ಪ ಅಂತಂದರೆ, ನೀನು ಎಲ್ರಿಗೂ ಒಳ್ಳೇದು ಮಾಡ್ತಾಯಿದ್ರೆ ನಿನಗೂ ಕಡೆಯದಾಗಿ ಒಳ್ಳೆಯದೇ ಆಗುತ್ತೆ ಅನ್ನೋದು.